ಸರ್, GST ದರ ಹೆಚ್ಚಿಸೋದು ಅವರನ್ನೇ, ಕಡಿಮೆ ಮಾಡ್ಬಿಟ್ಟು GST ಉತ್ಸವ ಮಾಡಿ ಅಂತೇಳಿ ಎಲ್ಲ ಹೇಳ್ತಿದ್ದಾರೆ.
ಈಗ GST 2017ರಲ್ಲಿ ಜಾರಿಗೆ ಬಂತು. 2017 ಯಾರು ಜಾರಿಗೆ ತಗೊಬಂದವರು?
ಅವರೇ ಸೆಂಟ್ರಲ್
ಹಾಂ,
BJP
rate fix ಮಾಡಿದವ್ರು ಯಾರು?
ಅವರೇನೆ ಕೌನ್ಸಿಲ್.
ಅವರೇ ಮಾಡೋದು. ಈಗ 8 ವರ್ಷಗಳ ಮೇಲೆ ರ್ಯಾಷನಲೈಸ್ ಮಾಡಿದ್ದೀವಿ ಅಂತ 8 ವರ್ಷ ತೆರಿಗೆ ತಗೊಂಡ್ರಲ್ಲ, ಅದು ವಾಪಸ್ ಕೊಡ್ತಾರಾ? ಹಾಂ, ಬೆಂತಟ್ಟುಗಳದೇನು ಇದರಲ್ಲಿ? ಹಾಂ,
ಚುನಾವಣೆ ಬಂದಾಗ ಅದನ್ನ ಇಳಿಸ್ದಂಗೆ ಮಾಡೋದು,
ಚುನಾವಣೆಗೋಸ್ಕರ ಬಿಹಾರ್ನಲ್ಲಿ ಚುನಾವಣೆ ಬಂದಿದೆ, ಅದಕ್ಕೋಸ್ಕರ ನಾವು ಸರಳೀಕರಣ ಮಾಡಿದ್ದೀವಿ, ರ್ಯಾಷನಲೈಸ್ ಮಾಡಿದ್ದೀವಿ, ತೆಗೆದಾಕಿದ್ದೀವಿ ಅಂತಂತಂದರೆ ಇದು ನ್ಯಾಯನ? ಮತ್ತು ಇದರಲ್ಲಿ ಬೆಂತಟ್ಟುಗಳ ಅಂಥದ್ದು ಏನಿದೆ?
ಸರ್, ಕಟ್ ಆಫ್ ಆಗಿ
8 ವರ್ಷ ವಸೂಲು ಮಾಡಿದ್ದಾರೆ. ಇಷ್ಟು ರೇಟ್ಗಳು ಹಾಕಿದ್ರಲ್ಲ, GST ರೇಟ್ಗಳು ಹಾಕಿದ್ರಲ್ಲ, ಈ ರೇಟ್ಗಳನ್ನೆಲ್ಲ ಹಾಕಿದವ್ರು ಯಾರು? 8 ವರ್ಷ ತೆರಿಗೆ ವಸೂಲು ಮಾಡಿರೋರು ಯಾರು? ಹಾಂ, ನೀವು
ಗಿಮಿಕ್ ಮಾಡ್ತಿದಾರೆ ಸರ್.
ರೀಪೇ ಮಾಡ್ಬೇಕಂತ ಡಿಮ್ಯಾಂಡ್ ಮಾಡ್ತೀರಾ ಸರ್?
ಅದನ್ನು ಅವ್ರ ಪರವಾಗಿ ಬರೀತೀರಿ ನೀವು.
ಇಲ್ಲ, ನಾವು ಬರೆಯಲ್ಲ,
ನೀವಂದರೆ ಮಾಧ್ಯಮದವರು.
ಕೆಲ ಮಾಧ್ಯಮ ಅನ್ಬಿಡಿ, ಕೆಲ ಮಾಧ್ಯಮ ಅನ್ಬಿಡಿ.
ನಿಮ್ಗೆ ಹೇಗೆ ಚಾಲೆಂಜ್ ಆಗಿದೆ ಸರ್? ಗ್ರ್ಯಾಂಟು ಬರ್ತಾ ಇಲ್ಲ ಈ ಕಡೆ. ಈ ಕಡೆ ಹೇಗೆ ಗ್ಯಾರಂಟಿ ಇದು ಯೋಜನೆ ಎಲ್ಲ ಮಾಡಬೇಕು, ಯಾವ ರೀತಿ ಚಾಲೆಂಜ್ ಆಗಿದೆ ಸರ್ ನಿಮ್ಗೆ ಹಣಕಾಸು ಸಚಿವ?
ಚಾಲೆಂಜ್ ಇದೆ, ಮಾಡ್ತೀವಿ. ಚಾಲೆಂಜ್ ಸವಾಲು ಸ್ವೀಕಾರ ಮಾಡಿ ಮಾಡ್ತೀವಿ. ಬಟ್ ಏನಾಗಿದೆ, ಕೇಂದ್ರ ಸರ್ಕಾರದವ್ರಿಗೆ ನಷ್ಟ ಆಗಲ್ಲ ಈ ರ್ಯಾಷನಲೈಸೇಷನ್ ಮಾಡೋದ್ರಿಂದ ನಷ್ಟ ಆಗಲ್ಲ, ರಾಜ್ಯಗಳಿಗೆ ನಷ್ಟ. ಈಗ ನಮಗೆ ಸುಮಾರು 15,000 ಕೋಟಿ ನಷ್ಟ ಆಗುತ್ತೆ ವರ್ಷಕ್ಕೆ. ಈಗ ನೋಡಿ ಎಂಥ ಪರಿಸ್ಥಿತಿ, ಇಕ್ಕಟ್ಟಿನ ಪರಿಸ್ಥಿತಿ ಇದೆ ಅಂತಂದರೆ, ನಾವು ರ್ಯಾಷನಲೈಸೇಷನ್ ವಿರೋಧ ಮಾಡೋಂಗಿಲ್ಲ, ಸ್ವಾಗತ ಮಾಡಬೇಕು.
GST
ನಷ್ಟ ಆಗೋದು ನಮಗೆ.
ಇದೆಲ್ಲ ಅವ್ರಿಗೆ ಅರ್ಥ ಆಗ್ತಾ ಇರ್ಲಿಲ್ವಾ ಅಂತ ಸರ್? ಕೇಂದ್ರಕ್ಕೆ ರಾಜ್ಯದ ಕಷ್ಟಗಳು ಅರ್ಥ ಆಗ್ತಾ ಇರ್ಲಿಲ್ವಾ ಅಂತ?
ಅರ್ಥ ಆಗುತ್ತೆ ಅವ್ರಿಗೆ, ಬೇಕಾದ ರಾಜ್ಯಗಳಿಗೆ ಕೊಟ್ಕೋತಾರೆ. ಬೀದರು ಅಲ್ಲ,
Bihar
Bihar, Madhya Pradesh, Rajasthan,
Maharashtra
BJP rule States.
Odisha, Uttar Pradesh ಅಲ್ಲಿ ಕೊಟ್ಕೋತಾರೆ. ಬೇರೆ ಏನಾರು ಆಗಲಿ,
BJP MPಗಳು, BJP ಮಿನಿಸ್ಟರ್ಸ್ಗಳು ಎಲ್ಲರೂ ಇದ್ದಾರೆ.
MPಗಳು ಅವರ ಜವಾಬ್ದಾರಿ ಏನು ಸರ್?
MPಗಳಿದ್ದಾರೆ, ಮಿನಿಸ್ಟರ್ಸು ಇದ್ದಾರೆ.
ಯಾಕೆಂದ್ರೆ ರಾಜ್ಯದ ಪ್ರತಿನಿಧಿಸ್ತಾರೆ.
ಅವ್ರ ಜವಾಬ್ದಾರಿನೇ ಗೊತ್ತಿಲ್ಲ ಅವ್ರಿಗೆ. ಬರೀ ನರೇಂದ್ರ ಮೋದಿಯವರಿಗೆ ಹೊಗಳೋದಷ್ಟೇ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಅವ್ರಿಗೆ.
ಸರ್, ಇವತ್ತು ವಿಪಕ್ಷ ನಾಯಕ ಸರ್
ಸರಿ, ಜಾತಿ ಸಮೀಕ್ಷೆ ಸ್ಯಾಟಿಸ್ಫ್ಯಾಕ್ಟ್ರಿ, ಜಾತಿ ಸಮೀಕ್ಷೆ ಪ್ರೋಗ್ರೆಸ್ ಈಗ ಸ್ಯಾಟಿಸ್ಫ್ಯಾಕ್ಟ್ರಿ ಅನಿಸಿದೆ ಸರ್ ಈಗ ನಿಮಗೆ?
ಪ್ರಗತಿ ಹೆಂಗೆ ನಡೀತದೆ?
ಪ್ರೋಗ್ರೆಸ್ ನಡೀತಾ ಇದೆ.
ಎಕ್ಸ್ಟೆಂಡ್ ಏನಾರು ಆಗುತ್ತಾ ಸರ್ ದಿನ?
ಈಗಾಗಲೇ ಇಲ್ಲಿವರೆಗೆ 3 ಕೋಟಿಗಿಂತ ಜಾಸ್ತಿ ಜನಸಂಖ್ಯೆ ಸರ್ವೆ ಆಗಿದೆ. ಸೊ 7ನೇ ತಾರೀಕಿನವರೆಗೂ ಮಾಡಿಬಿಡ್ತಾರೆ.
ಅದು ಏನೋ ಎಕ್ಸ್ಟೆಂಡ್ ಆಗುತ್ತಾ ಸರ್ ದಿನ 7ನೇ ತಾರೀಕು ಇಲ್ಲ ಅಲ್ಲಿಗೆ?
ನೋಡೋಣ, ಈಗ 7ನೇ ತಾರೀಕಿನೊಳಗಡೆ ಮುಗಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ನನಗೆ. ಇವತ್ತಿನವರೆಗೆ ನಿನ್ನೆವರೆಗೆ 3 ಕೋಟಿ ಚಿಲ್ಲರೆ ಆಗಿದೆ. ಸುಮಾರು 80 ಲಕ್ಷ ಮನೆಗಳಿಗಿಂತ ಜಾಸ್ತಿ ಆಗಿದೆ. ಸೊ ಒಟ್ಟು ಇರ್ತಕ್ಕಂಥದ್ದು 1 ಕೋಟಿ 80 ಲಕ್ಷನ,
ಹೌದು ಸರ್, 1 ಕೋಟಿ 80 ಲಕ್ಷ.
1 ಕೋಟಿ 80 ಲಕ್ಷ ಮನೆಗಳು. ಮೊದಲೇ 2-3 ದಿನ ನಡೀಲಿಲ್ಲ ಸರಿಯಾಗಿ,
server.
Technical problem.
Technical ಪ್ರಾಬ್ಲಮಿಂದ ಆಗಲಿಲ್ಲ. ಈಗ ಚುರುಕಾಗಿ ನಡೀತಾ ಇದೆ. ಸೊ ನನ್ನ ಪ್ರಕಾರ ಇವತ್ತು 4ನೇ ತಾರೀಕಲ್ಲ, 4, 5, 6, 7 3 ದಿನದಲ್ಲಿ ಮಾಡ್ತಾರೆ ಅಂತ ವಿಶ್ವಾಸ ಇದೆ.
ಮೂರು.